ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಕುರುಬರಹಳ್ಳಿ ಗ್ರಾಮದ ದಲಿತರ ಕಾಲೋನಿಯಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಕುಟುಂಬಗಳಿದ್ದು, ಇಲ್ಲಿಯವರೆಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ದಕ್ಕುತ್ತಿಲ್ಲ ಎಂದು ಭೀಮ್ ಸೇವಾ ಸಮಿತಿಗೆ ದೂರನ್ನು ಸಲ್ಲಿಸಿದ ಹಿನ್ನೆಲೆಯಲ್ಲಿ ಭೀಮ್ ಸೇವಾ ಸಮಿತಿಯ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ನೇತೃತ್ವದ ತಂಡ ಕುರುಬರಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡುವುದರ ಮೂಲಕ ಅಲ್ಲಿನ ದಲಿತರ ಸಮಸ್ಯೆಗಳ ಬಗ್ಗೆ ಬೆಳಕನ್ನು ಚೆಲ್ಲುವ ಕೆಲಸವನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಕುರುಬರಹಳ್ಳಿ ಗ್ರಾಮದ ದಲಿತ ಸಮುದಾಯದ ವ್ಯಕ್ತಿ ಮರಣ ಹೊಂದಿದಲ್ಲಿ ಸುಮಾರು ಎರಡು ಕಿಲೋಮೀಟರ್ನಷ್ಟು ದೂರ ಸ್ಮಶಾನಕ್ಕೆ ರಾಜಕಾಲುವೆಯಲ್ಲೇ ನಡೆದುಕೊಂಡು ಹೋಗಬೇಕು. ಹೋಗಲು ಸೂಕ್ತವಾದ ರಸ್ತೆ ಇರುವುದಿಲ್ಲ. ಸ್ಮಶಾನಕ್ಕೆ ಹೋಗುವಂತಹ ದಾರಿಯನ್ನು ನಿಗದಿಪಡಿಸಿ ಸೂಕ್ತವಾದ ರಸ್ತೆ, ವಿದ್ಯುತ್ ದೀಪಗಳು, ನೀರಿನ ವ್ಯವಸ್ಥೆ ನೀಡಬೇಕು ಹಾಗೂ ಸ್ಮಶಾನದ ಸುತ್ತಲೂ ತಡೆಗೋಡೆ ಅಥವಾ ಮುಳ್ಳಿನ ತಂತಿಬೇಲಿಯನ್ನು ನಿರ್ಮಿಸಿ ಸೋಲಾರ್ ದೀಪಗಳನ್ನು ಒದಗಿಸಬೇಕು. ಮತ್ತು ದಲಿತರು ವಾಸಿಸುತ್ತಿರುವಂತಹ ಕೆಲ ಮನೆಗಳು ಸಂಪೂರ್ಣವಾಗಿ ಹಾಳಾಗಿದ್ದು ಸಂಬಂಧಿಸಿದ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಯಾವುದೇ ರೀತಿಯ ಗಮನ ನೀಡಿರುವುದಿಲ್ಲ ಹಾಗೂ ಇರುವಂತಹ ಮನೆಗಳಿಗೆ ಗ್ರಾಮ ಠಾಣಾ ಜಾಗಗಳಿಗೆ ಈ ಖಾತೆ ಮಾಡಿಸಲು ಅರ್ಜಿ ನೀಡಿದರೂ ಸಹ ಬೇಜವಾಬ್ದಾರಿತನ ತೋರಿ ಇಲ್ಲಿಯವರೆಗೂ ಖಾತೆಗಳನ್ನು ಮಾಡಿರುವುದಿಲ್ಲ. ಹಾಗೂ ದಲಿತರ ಸ್ವತ್ತುಗಳನ್ನು ಅದೇ ಗ್ರಾಮದ ಮೇಲ್ವರ್ಗದವರು, ರಾಜಕೀಯ ಬೆಂಬಲಿಗರು, ಸವರ್ಣೀಯರು ಅತಿಕ್ರಮ ಪ್ರವೇಶ ಮಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡಿರುವುದು, ಜಮೀನಿಗೆ ಪ್ರವೇಶಿಸಿದರೆ ದಬ್ಬಾಳಿಕೆ ಮಾಡಿ ಕೊಲೆ ಬೆದರಿಕೆಗಳನ್ನು ಹಾಕಿರುತ್ತಾರೆ. ಹಾಗೂ ದಲಿತರ ಕಾಲೋನಿಯಿಂದ ಹೋಗುವಂತಹ ಚರಂಡಿ ನೀರನ್ನು ಸವರ್ಣೀಯರ ಮನೆಗಳ ಮುಂಭಾಗದಲ್ಲಿರುವಂತಹ ಚರಂಡಿಗಳಲ್ಲಿ ನೀರು ಹಾದು ಹೋಗದಂತೆ ಚರಂಡಿಗೆ ಕಾಂಕ್ರೀಟನ್ನು ಅಡ್ಡಲಾಗಿ ಹಾಕಿ ಬಂಧಿಸಿರುತ್ತಾರೆ. ಈ ವಿಚಾರವಾಗಿ ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ಅಟ್ರಾಸಿಟಿ ಕಾಯ್ದೆ ಅಡಿಯಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ದೂರು ದಾಖಲಾಗಿರ್ತದೆ. ದೂರು ದಾಖಲಾದರೂ ಸಹ ಇನ್ನೂ ಚರಂಡಿಗೆ ಅಡ್ಡಲಾಗಿ ಹಾಕಿರುವಂತಹ ಕಾಂಕ್ರೀಟ್ ಹಾಗೂ ಮಣ್ಣನ್ನು ತೆರವುಗೊಳಿಸಿರುವುದಿಲ್ಲ. ಚರಂಡಿಯನ್ನು ಅಡ್ಡಲಾಗಿ ಹಾಕಿರುವುದರಿಂದ ವಾಸ ಮಾಡುತ್ತಿರುವ ಮನೆಗಳ ಒಳಗಡೆ ನೀರು ನುಗ್ಗಿ ಮನೆಗಳು ದುರಸ್ತಿ ಮಾಡುವ ಹಂತಕ್ಕೆ ಬರುತ್ತಿರುತ್ತದೆ ಎಂದು ಹೀಗೆ ಹಲವಾರು ವಿಚಾರಗಳ ಬಗ್ಗೆ ಭೀಮ್ ಸೇವಾ ಸಮಿತಿ ಬೆಳಕು ಚೆಲ್ಲುವ ಕೆಲಸವನ್ನು ಮಾಡಿದೆ. ತ್ವರಿತವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ದಲಿತರಿಗೆ ಅಗತ್ಯವಾದ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು ಎಂದು ಭೀಮ್ ಸೇವಾ ಸಮಿತಿ ಸಂಘಟನೆ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ಮನವಿ ಮಾಡಿದ್ದಾರೆ.
ಏನು ಹೊಸಕೋಟೆ ತಾಲೂಕು ಕಸ್ಬಾ ಹೋಬಳಿ ಕುರುಬರಹಳ್ಳಿ ಗ್ರಾಮದಲ್ಲಿ ಇವತ್ತಿನ ದಿನ ಏನು ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟ ಸುಮಾರು ಹತ್ತರಿಂದ ಹದಿನೈದು ಮನೆಗಳಿರುತ್ತೆ ಏನು ಈ ಗ್ರಾಮದಲ್ಲಿ. ಆದರೆ ಇವತ್ತಿನ ದಿನ ಈ ಗ್ರಾಮದಲ್ಲಿ ವಾಸ ಮಾಡ್ತಿರುವಂಥ ಏನು ನಮ್ಮ ದಲಿತ ಸಮುದಾಯದ ಎಲ್ಲರಿಗೂ ಯಾವುದೇ ರೀತಿಯ ಒಂದು ಮೂಲಭೂತ ಸೌಕರ್ಯಗಳು ಸರಿಯಾದ ಒಂದು ಮೂಲಭೂತ ಸೌಕರ್ಯ ಇರಲ್ಲ. ಇವತ್ತಿನ ದಿನ ಯಾರಾದರೂ ಗ್ರಾಮದಲ್ಲಿ ನಮ್ಮ ದಲಿತರು ಮಾತ್ರನೇ ಯಾರಾದ್ರೂ ಒಬ್ಬರಲ್ಲಿ ಮರಣ ಅಂದ್ರೆ ಅವ್ರನ್ನ ದಫಾನ್ ಮಾಡ್ಬೇಕಂದ್ರೆ ಈ ಕಾಲುವೆಯಲ್ಲಿ ನಡ್ಕೊಂಡು ಹೋಗ್ಬೇಕು. ಇದು ಡ್ಯಾಮ್, ಇದು ಈ ಡ್ಯಾಮ್ ಅಲ್ಲಿ ನಡ್ಕೊಂಡು ಹೋಗ್ಬೇಕು. ನೋಡಪ್ಪ, ತೋರ್ಸು ಹಿಂದ್ಗಡೆ ಇದು ಹ್ಮ್ ಇದ್ ಕಡೆ ತೋರ್ಸು.
ಈ ಡ್ಯಾಮಲ್ಲಿ ನಡ್ಕೊಂಡು ಹೋಗ್ಬೇಕು ನಾವು ದಫನ್ ಮಾಡ್ಬೇಕಂದ್ರೆ. ಅಂದ್ರೆ ಏನಾದ್ರೂ ಬೇಸಿಗೆಗಾಲ ಬಂದ್ರೆ ಮಾತ್ರ ನಾವು ಇದ್ರಲ್ಲಿ ನಡ್ಕೊಂಡು ಹೋಗ್ಬೋದು. ಆದ್ರೆ ಮಳೆಗಾಲ ಬಂದಾಗ ಇದ್ರಲ್ಲಿ ನಡ್ಕೊಂಡು ಹೋಗೋದಕ್ಕೆ ಆಗೋದೇ ಇಲ್ಲ. ಈ ಗ್ರಾಮದಲ್ಲಿ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಒಂದು ಮೆಂಬರ್ ಆಗಲಿ, ಅಧ್ಯಕ್ಷರಾಗಿ, ಚುನಾಯಿತ ಪ್ರಜೆ ಆಗಲಿ, ಸಂಬಂಧಪಟ್ಟ ಪಿ ಡಿ ಒ ಆಗಲಿ, ವ್ಯಾಪ್ತಿಗೆ ಬರುವಂತ ಪಂಚಾಯತ್ ಪಿ ಡಿ ಒ ಆಗಲಿ ಏನ್ ಮಾಡ್ತಾ ಇದ್ದಾರೆ? ದಲಿತರಿಗೆ ಬರುವಂತ ಒಂದು ಹಣನ ಲೂಟಿ ಮಾಡ್ತಾವ್ರೆ, ಏನ್ ಮಾಡ್ತಾವ್ರೆ? ಸರಿಯಾದ ಮೂಲಭೂತ ಸೌಕರ್ಯಗಳನ್ನ, ರಸ್ತೆನ ಹೋಗುವಂತ ಒಂದು ಸ್ಮಶಾನಕ್ಕೆ ದಾರಿ ಸರಿಯಾದ ಏನು ರಸ್ತೆನೂ ಇರಲ್ಲ, ಯಾವುದೇ ರೀತಿ ಒಂದು ಬೀದಿ ದೀಪನೂ ಇರಲ್ಲ. ಹೋದ್ರೆ ಯಾವ ರೀತಿ ಹಳ್ಳಗಳಲ್ಲಿ ನಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ತೋಪುಗಳಲ್ಲಿ ನಡ್ಕೊಂಡು ಹೋಗ್ಬೇಕು. ತೋರಿಸ್ತೀನಿ ಬನ್ನಿ.
ಕುರುಬರಹಳ್ಳಿಯಲ್ಲಿ ನಾವು ಊಹೆನೂ ಮಾಡೋಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿದೆ. ಯಾವ ಥರ ಅಂದರೆ, ನಾವು ಯಾರನ್ನ ತೀರೋಗಿದ್ರೆ ಈ ಜಾಗದಲ್ಲಿ ನಾವು ಬರ್ತೀವಿ, ಇಲ್ಲ ಪೂಜೆ ಮಾಡ್ಕೊಂಡೋಗಿ ಹೋಗಿ ಬರ್ತೀವಿ. ಪೂಜೆ ಮಾಡ್ಕೊಳಕ್ಕೆ ಉದ್ದೇಶ ಏನಂದರೆ ದಾರಿ ಇಲ್ಲ ನಮಗೆ, ಡೊಂಗರದಲ್ಲಿ ನಡ್ಕೊಬರ್ಬೇಕು. ಅಕ್ಕಪಕ್ಕದಲ್ಲಿ ಜಾಗದಲ್ಲಿ ಒತ್ತುವರಿಗಳಾಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಪಕ್ಕದಲ್ಲಿ ಒಂದು ಇದಿದೆ, ಏನೋ ರಾಜಕಾಲುವೆ,
ಪೂಜೆ ಮಾಡಕ್ಕಂತಲ್ಲ, ಇಲ್ಲಿ ಬರೋದಕ್ಕೆ, ಸ್ಮಶಾನ ಜಾಗಕ್ಕೆ ಬರೋದಕ್ಕೇನೆ ಸೂಕ್ತವಾದ ವ್ಯವಸ್ಥಿತವಾದ ಜಾಗನೇ ಇಲ್ಲ.
ಬರೋದಕ್ಕೆ ಜಾಗ ಇಲ್ಲ, ಜಾಗ ಇಲ್ಲ.
ಜಾಗನೇ ಇಲ್ಲ.
ಈ ಜಾಗಕ್ಕೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಭೇಟಿ ಕೊಡ್ಲೇಬೇಕು. ನಮ್ಮ ಪರಿಸ್ಥಿತಿ ಏನಂತ ನೀವು ನೋಡ್ಲೇಬೇಕು. ದಲಿತರು ಇವಾಗ ಇರೋ ಒಂದು ಪರಿಸ್ಥಿತಿಯಲ್ಲಿ ಯಾವ ರೀತಿ ಇಲ್ಲಿ ಬರ್ಬೋ ಬರ್ಬೋದಾ, ಆಗ ಬರೋಕ್ಕಾಗುತ್ತಾ ಅನ್ನೋದನ್ನ ನೀವು ಕಣ್ಣಾರ ಬಂದು ಇಲ್ಲಿ ನೋಡ್ಬೇಕು.
ನೋಡ್ಬೋದು,
ಯಾವ ರೀತಿ ಅಂದ್ರೆ ಈ ಜಾಗ ಎಲ್ಲ ಸ್ಮಶಾನ ಜಾಗನೂ ಒತ್ತುವರಿ ಮಾಡ್ಕೊಳೋಷ್ಟು ಒಂದು ದೌರ್ಭಾಗ್ಯ ನಮಗ್ ಬಂದಿರೋದು.
ಬಂದಿದೆ.
ನಮ್ಮ ಜಾಗಗಳನ್ನ ಮನೆಗಳು ಹೋಗ್ಲಿ, ನಮ್ಮ ಸ್ಮಶಾನನೂ ಒತ್ತುವರಿ ಮಾಡ್ಕೊಂಡು ಇಲ್ಲಿರುವಂತ ಮೇಲ್ವರ್ಗದವರು ಕುರುಬರಹಳ್ಳಿಯಲ್ಲಿ ಈ ಸ್ಮಶಾನ ಜಾಗನೂ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಸುತ್ತಮುತ್ತದಲ್ಲಿ ಸುತ್ತಮುತ್ತ ಇರುವಂತ ಸ್ಮಶಾನ ಜಾಗ ಒತ್ತುವರಿ ಮಾಡ್ಕೊಂಡು ಅವ್ರು ತೋಟಗಳು ಮಾಡ್ಕೊಂತಾರೆ. ಪಕ್ಕದಲ್ಲಿ ಡ್ಯಾಮ್ ಇದೆ. ಮಳೆಗಾಲ ಬಂದ್ರೆ ನೀರು ತುಂಬೋಗುತ್ತೆ. ಆದ್ರೆ ಇದ್ ಕಡೆ ಬರೋಕ್ ಮುಳ್ಳು, ಇದ್ ಕಡೆ ಬರೋಕ್ ನೀರು. ಹೆಂಗ್ ಬರೋದು ನಾವು? ಎಲ್ಲಿದೆ ಇಲ್ಲಿ ಬದುಕಕ್ಕೆ ದಲಿತರಿಗೆ ಎಲ್ಲಿ ಸರಿಯಾದ ಸೂಕ್ತವಾದ ಜಾಗ? ಇದು ಎಷ್ಟು ವರ್ಷದಿಂದ ನಿಮ್ಗೆ ಈ ರೀತಿ ತೊಂದರೆ ಇದೆ ಅಣ್ಣ ಈ ತರ?
ನಮ್ಮ ತಾತ ಕಾಲದಿಂದಲೂ ಇದೇ ಇದರಲ್ಲಿ.
ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆಲ್ಲ ಕೊಟ್ಟಿದ್ದೀರಿ.
ಮುಂಚೆ ಕೊಟ್ಟಿದ್ರಿ,
ಹ್ಮ್ ಆದ್ರೂ ಯಾರೂ ಗಮನಕ್ಕೆ ತಗೊಂತ ಇಲ್ಲ.
ತಗೋತಾ ಇಲ್ಲ.
ಸರಿ.
ಕುರುಬರಳ್ಳಿ ಕಾಲೋನಿ ಗೇಟದ್ದು ಕಾಲೋನಿದು ನೀರು ಬೇರೆ ಜಾತಿಗೆ ಹೋಗ್ಬಾರ್ದು, ಕಾ ಇದು ಏನೋ ದಲಿತರ ನೀರು ಬೇರೆ ಜಾತಿಗೆ ಹೋಗ್ಬಾರ್ದು ಅಂತ ಅವರು ಕಾಲುವೆ ಅಡ್ಡ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ನಮ್ಮ ನೀರೆಲ್ಲ ರೋಡ್ ಮೇಲೆ ಹೋಗ್ತಾ ಇದೆ, ಅಲ್ಲಲ್ಲಿ ಜಾಮ್ ಆಗ್ತಾ ಇದೆ, ಅಲ್ಲಿ ಸ್ಮೆಲ್ಲು ಬರ್ತಾ ಇದೆ, ನೊಣಗಳು ಎಲ್ಲ.
ಹ್ಮ್ ಹ್ಮ್
ಮತ್ತೆ ಕೆರೆ ಕಡೆ ನಮ್ಗೆ ಹೋಗೋಕ್ಕೂ ಜಾಗ ಇಲ್ಲ, ದಲಿತರು ಹೋಗ್ಬಾರ್ದು ಇಲ್ಲಿ ಅಂತ ಅಡ್ಡ ಹಾಕಿದ್ದಾರೆ. ನಮ್ಮ ಜಾಗ ಅಂತ ಇದ್ದಾರೆ, ಅದೆಲ್ಲ ನಮ್ಗೆ ಸಂಬಂಧಪಟ್ಟಿದ್ದು ಜಾಗ. ಆ ಕೆರೆದು ಅಲ್ಲಿ ನಮಗೆ ಜಮ ಜಾಗ ನಮಗೆ ಸಂಬಂಧಪಟ್ಟಿದ್ದು. ದಲಿತರು ನೀರು ಹೋಗ್ಬಾರ್ದಂತ ಎರಡು ಮೂರು ವರ್ಷ ರೋಡ್ಗೂ ಮತ್ತೆ ಮುಳ್ಳು ಹಾಕಿದ್ರು, ಮತ್ತೆ ಹೋಗೋವಾಗ ಕಾಲುವೆ ನೀರು ಅಡ್ಡ ಹಾಕಿದ್ದಾರೆ. ಮತ್ತೆ ನಾವೆಲ್ಲೂ ಓಡಾಡಬಾರ್ದು ಅಂತನೂ ಅದನ್ನ ಇದು ಮಾಡಿದ್ದಾರೆ. ನಾವು ಅದನ್ನ ಅಟ್ರಾಸಿಟಿ ಕೇಸು ನಡೀತೈತೆ. ಇವಾಗ ನಮ್ಮ ದಲಿತರ ಸಂಘದವ್ರು ಬಂದು ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ.
ಅಮ್ಮ ಇನ್ನೊಂದು, ಇವಾಗ ನೀರು ಹೋಗ್ತಾ ಇಲ್ಲ ಅಂದ್ರೆ ನಮ್ಮ ಮನೆಗಳಿಂದ ಬರ್ತಾ ಇರೋ ಏನು ಪಾತ್ರೆ ಉಜ್ಜೋದಾಗ್ಲಿ, ಸ್ನಾನ ಮಾಡೋದಾಗ್ಲಿ, ಒಂದು ಮೂಲಭೂತ ಸೌಕರ್ಯಗಳಿಂದ ನಮ್ಗೇನ್ ನೀರು ಬರುತ್ತೋ ಆ ನೀರು ಚರಂಡಿ ನೀರು ಮೇಲ್ವರ್ಗದವ್ರು ವಾಸ ಮಾಡ್ತಾರಂತ ಚರಂಡಿಯಲ್ಲಿ ಹೋಗ್ಬಾರ್ದಂತ ಆ ಕಾರಣಕ್ಕೋಸ್ಕರ ಆ ಮಣ್ಣನ್ನ
ವಾಸ
ಮಣ್ಣು ಹಾಕಿದ್ದಾರೆ, ಅಡ್ಡ ಹಾಕಿದ್ದಾರೆ.
ಮತ್ತೆ ಕಾಂಕ್ರೀಟ್ನ ಎತ್ಕೊಂಡ್ಬಂದು ಅಡ್ಡ ಹಾಕಿರ್ತಾರೆ. ಈ ಒಂದು ವಿಚಾರದಲ್ಲಿ ಸಂಬಂಧಪಟ್ಟ ಸ್ಟೇಷನ್ ಅಲ್ಲಿ ಅಟ್ರಾಸಿಟಿ ಕಾಯ್ದೆ ಕೂಡ ಆಗಿರುತ್ತೆ.
ಆಗಿದೆ.
ಹೌದು,
ಆದ್ರೂ ಇಷ್ಟಾದ್ರೂ ಯಾವುದೇ ರೀತಿ ಇದನ್ನ ತೆರವು ಮಾಡಿರಲ್ಲ.
ತೆರವು ಮಾಡಿಲ್ಲ.
ಏನು ಕಂಪ್ಲೇಂಟ್ ಕೊಟ್ಟರು ನಿಮ್ಮ ಮೇಲೆ ಕೌಂಟರ್ ಕೇಸು ಆಗಿರುತ್ತೆ.
ಹಾಗೆ.
ಇದು ಯಾವಾಗ ಎಷ್ಟು ವರ್ಷ ಆಯ್ತಾಗಿ?
ಒಂದೂವರೆ ವರ್ಷ, ಎರಡು ವರ್ಷ ಆಗಿದೆ.
ಎರಡು ವರ್ಷ ಆದ್ರೂ ಇನ್ನೂ ತೆರವುಗೊಳಿಸಿಲ್ಲ.
ಇಲ್ಲ ಇಲ್ಲ,
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಂದಿದ್ರಾ?
ಬಂದಿದ್ರು ಬಂದಿದ್ರು ಅವ್ರು ಇದು ಮಾಡಿಲ್ಲ.
ಇವತ್ತು ಗ್ರಾಮಕ್ಕೆಲ್ಲರೂ ನೀರು ಹೋಗ್ತಾ ಇರುತ್ತೆ. ಆದ್ರೆ ಆ ಬಾವಿನೂ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಕಾಲದಲ್ಲಿ ಸವರ್ಣೀಯರು ಯೂಸ್ ಮಾಡ್ತಾ ಇರುವಂತ ಬಾವಿ ಇದು. ಎಷ್ಟು ಕ್ಲೀನ್ ಆಗಿದೆ ನೀರು. ಬಾವಿಯಲ್ಲಿ ಯಾವುದೇ ರೀತಿ ಆ ಬಾವಿ ಬಂದು ದಲಿತರದ್ದು. ಅದೇನಕ್ಕೆ ಯೂಸ್ ಆಗೋದು ಇಲ್ಲ. ಫುಲ್ ಯಾವ ರೀತಿ ಆಗಿದೆ ಅಂದ್ರೆ ಒಂದು ಚರಂಡಿ ನೀರಿಗಿಂತ ತುಂಬಾ ಅಧ್ವಾನಾಗಿದೆ. ದಲಿತರು ವಾಸ ಮಾಡ್ತಾ ಇರೋ ಒಂದು ಕಾರಣಕ್ಕೆ ನೋಡಿ, ಇಷ್ಟು ಮನೆಗಳು ಸುಮಾರು ಒಂದು ಹನ್ನೆರಡು ಮನೆ ಇರುತ್ತೆ. ಆ ನೀರು ಸವರ್ಣೀರು ವಾಸ ಮಾಡ್ತಾರಂತ ಮನೆಗಳ ಮುಂದೆ ಹೋಗ್ಬಾರ್ದಂತ ಮೋರಿಗೆ ಅಡ್ಡಲಾಗಿ ಮಣ್ಣು ತುಂಬಿರ್ತಾರೆ. ಈ ವಿಚಾರವಾಗಿ ಅಟ್ರಾಸಿಟಿ ಕೇಸ್ ಕೂಡ ಆಗಿರುತ್ತೆ. ಯಾರೋ ಈ ಮಣ್ಣನ್ನು ಹಾಕಿರ್ತಾರಲ್ಲ, ಏನೋ ಒಂದು ದಲಿತ ವಿರೋಧಿಗಳಿದ್ದಾರೆ ಗ್ರಾಮದಲ್ಲಿ, ಅವ್ರ ಮೇಲೆ ಅಟ್ರಾಸಿಟಿನೂ ಆಗಿರುತ್ತೆ. ಆದ್ರೂನು ಏನು ಅಧಿಕಾರಿಗಳು ಬದುಕಿದಾರೆಲ್ಲ ಸತ್ತೋಗಾರ ಒಂದು ಗೊತ್ತಿಲ್ಲ. ಇಷ್ಟು ತೊಂದರೆಗಳು ದಲಿತರಿಗೆ ಆಗ್ತಾ ಇದ್ರು ಯಾವುದೇ ರೀತಿ ಧ್ವನಿ ಎತ್ತಾ ಇಲ್ಲ. ಅವರೂ ದಲಿತ ವಿರೋಧಿಗಳೇ ಇರ್ಬೋದು ಮೋಸ್ಟ್ಲಿ. ನೋಡಿ ಇವಾಗ್ಲೂ ಯಾವ ರೀತಿ ಅಡ್ಡ ಹಾಕೋರಂದ್ರೆ ಮೋರಿ ನೀರೆಲ್ಲ ಮನೆ ಕಡೆಯಿಂದ ಒಂದು ಚೂರು ನೀರು ಹೋಗ್ಬಾರ್ದು. ಇಲ್ಲೇನಾದ್ರೂ ವಾಸ ಮಾಡ್ತಾರೆ ಕಾಲ್ರಾನೋ ಮಲೇರಿಯಾನೋ ಇಲ್ಲ ಏನಾದ್ರು ಡೆಂಗ್ಯೂನ ಏನಾದ್ರು ಬಂದ್ರೆ ಅದಕ್ಕೆ ಕಾರಣಕರ್ತರು ಯಾರಾಗ್ತಾರೆ? ಸಂಬಂಧಪಟ್ಟ ಅಧಿಕಾರಿಗಳು, ಪಂಚಾಯತಿ ಅಧಿಕಾರಿಗಳು, ಗ್ರಾಮದ ಚುನಾಯಿತ ಯಾರೋ ಜನಪ್ರತಿನಿಧಿಗಳು ಅವರೇ ಆಗಿರ್ತಾರೆ. ತೋರ್ಸಪ್ಪ ಇದು, ತೋರ್ಸು, ಸ್ಟ್ರೈಟ್ ತೋರ್ಸು. ಇದಂಗೆ ಒಂದು ನಿಮಿಷ ಇರಂಗೆ. ನೋಡಿ, ಇದು ಸವರ್ಣೀಯರು ವಾಸ ಮಾಡ್ತಾರಂತ ಜಾಗ ಇದಾಗಿರುತ್ತೆ. ಇದು ಇದು ಎಂಟೈರ್, ಇದು ಫುಲ್, ಇದು ಇತ್ಕರ್ತ ಸ್ಮಿತ, ಇದೆಲ್ಲ ಸವರ್ಣೀಯರು ವಾಸ ಮಾಡ್ತಾ ಇರೋ ಜಾಗ ಆಗಿರುತ್ತೆ. ಇಲ್ಲಿ ದಲಿತರು ವಾಸ ಮಾಡ್ತಾ ಇರೋಂಥ ಮನೆಗಳಿಂದ ನೀರು ಬರಬಾರ್ದಂತ ಅಡ್ಡ ಹಾಕಿರೋದು. ಏನು ಕೂಡ್ಲೆ ಇದ್ರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೋ ಈ ಒಂದು ಕೃತ್ಯದಲ್ಲಿ ಇವತ್ತುನು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳ, ದಲಿತ ಮಕ್ಕಳ ಏನು ವಿರೋಧಿಗಳು ಯಾರಿದ್ದಾರೋ ಆ ವಿರೋಧಿಗಳನ್ನ ಕೂಡ್ಲೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು, ಸಮಾಜ ಕಲ್ಯಾಣ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಈ ಮೋರಿನ ತೆರವು ಮಾಡಿಸ್ಬೇಕು. ಅದೇ ರೀತಿ ಅವ್ರ ಮೇಲೆ ಕಾನೂನು ಕ್ರಮ ಕೂಡ ಜರುಗಿಸ್ಬೇಕಂತ ತಮ್ಮ ಗಮನಕ್ಕೆ ನಾವು ನೀಡ್ತಾ ಇದ್ದೀರಿ.